ಭಾರತಿ ಭಾರತಿ ಆರತಿ ಭಾರತಿ ಕಲ್ಪನ ಮಂಜುಳ ಚಂದ್ರಕಲಾ, ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು, ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು. ರೂಪಿಣಿ ರಾಗಿಣಿ ರಾಧಿಕ ಭಾವನ ರಚಿತಾರಾಮ್, ಇವರೇ ನಮ್ಮ ಪಡ್ಡೆ ಹುಡುಗರ ಮನ ಕದ್ದವರು, ಇವರೇ ನಮ್ಮ ಪಡ್ಡೆ ಹುಡುಗರ ಮನ ಗೆದ್ದವರು. ರೂಪಿಣಿ ರಾಗಿಣಿ ರಾಧಿಕ ಭಾವನ ರಚಿತಾರಾಮ್, ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು, ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು.
ಯಾ ಓಂ ಮಾಲತ್ರಿಯಾಯ ನಮಃ.
ಗುರುವೇ
ಓಂ ರೂಪಿಣಿಯೇ ನಮಃ, ಓಂ ರಾಗಿಣಿಯೇ ನಮಃ, ಓಂ ರಚಿತಾರಾಮೇ ನಮಃ,
ಶಿವಾಯ ನಮಃ.
ನಮಃ.
ಓಂ ಡಿಸ್ಕೋ ಶಾಂತಿಯೇ ನಮಃ.
ನೋಡ್ರಪ್ಪ ನೋಡ್ರಿ, ನಮ್ ಯಾಮಗಿರಿ ಶಿವಪ್ಪ ಬತ್ತಲಾಕ್ ತುಳಿದ್ರು, ತಿಪ್ಪೆ ಮೇಲೆ ಕೆಳದ ಆಡಿದ್ರು, ಇನ್ನು ದೊಡ್ಡ ಮರ್ಯಾದೆ ಆಡ್ದಂಗ ಆಡ್ತಾವನೆ.
ಏ ಶಿಷ್ಯ, ಏನೋ ಅದು ಗೊಣಗುಡ್ತಾ ಇದೀಯಾ?
ಗುರುವ, ನಮ್ ಗುರುಗಳು ಹೆಂಗ್ ಮಂತ್ರ ಹೇಳ್ತಾವೆ ಅಂತ ಲೊಚ್ಬಿಡ್ತಾ ಇದೆ.
ಹಾ ಹೌದೇ ಶಿಷ್ಯ ಅಂದ್ರೆ ನೀನು ಕಣ ಶಿಷ್ಯ, ನಮ್ ಬಂಗಾರದಂತ ಶಿಷ್ಯ.
ಆ ಗುರುವ ಗುರುವ
ಶಿಷ್ಯ ಎಲ್ಲ ವ್ಯವಸ್ಥೆ ಮಾಡಿದೀಯೇನೋ?
ಓ ಸೂಪರ ಮಾಡೀನಿ. ಆ ಆ ಆ ಆ ಓ ರೆಡಿ.
ಹೌದಾ? ಶುರು ಹಚ್ಕವೆ. ನಡಿ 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 ಜಲ್ದಿ ಬಾ ಬಾ ಶಿಷ್ಯ, ತಗೋಬಾರ ಜಲ್ದಿ. ಸುವಾಸನೆ ಆಗ್ತದೆ, ತಗೋಬಾರ ಜಲ್ದಿ ಶಿಷ್ಯ,
ತಡ್ಕಳಿ ಗುರುವೇ, ತಡ್ಕಳಿ.
ಜಲ್ದಿ ಹಾಕೋ ಜಲ್ದಿ ಹಾಕೋ.
ರೆಡಿ ಐತೆ.
ಎಲ್ಲೋ ನಿನ್ ಜಾಗ ಅಲ್ಲಿ ಕೂತ್ಕೊಂಡ್ರೆ ಇಲ್ಲಿ ಇಳಿಸ್ಕೊ ಬಂದಿದ್ಯಾ?
ಇಲ್ಲಿ
ಹಾಕ್ ಹಾಕು. ಶಿವ
ಗುರುವೆ ಶಿವ
ಹಲ್ ಹಲ್
ಚೂರು ಉಪ್ಪಿನಕಾಯಿ ಇದ್ದಿದ್ರೆ ಏನು ಮಜಾ, ಉಪ್ಪಿನಕಾಯಿ ಇದ್ದಿದ್ರೆ ಏನ್ ಮಜಾ ಗುರು.
ಹಲ್. ಧಮ್ಮರ ಧಮ್ ಮೈಯೆಲ್ಲ ಝುಮ್, ತಲೆಯೆಲ್ಲ ಧಿಮ್, ಒಡೆಯ ಸಿದ್ಧ ಇನ್ನೊಂದೇಟು, ಒಡೆಯ ಸಿದ್ಧ ಇನ್ನೊಂದು. ಧಮ್ಮರ ಧಮ್ ಮೈಯೆಲ್ಲ ಝುಮ್, ತಲೆಯೆಲ್ಲ ಧಿಮ್, ಒಡೆಯ ಸಿದ್ಧ ಇನ್ನೊಂದು ಪೆಗ್ಗು, ಒಡೆಯ ಸಿದ್ಧ ಇನ್ನೊಂದು ಪೆಗ್ಗು. ಹಲ್ ಛಿ.
ಗುರುವೆ
ಬಂಗಿಯ ಸೇದೋದೇ ಚಂದ, ಬಂಗಿಯ ಸೇದೋದೇ ಚಂದ, ಇದ ನೀನುವೇ ಕಲಿತುಕೋವೋ ಸಿದ್ಧ, ಬಂಗಿಯ ಸೇದೋದೇ ಚಂದ.
ರೊಟ್ಟಿ ಹಾಕಿ ಅಪ್ಪ ಹಚ್ಚನ ಹಚ್ಚಲೇ ರೊಟ್ಟಿ ಹಚ್ಚ.
ಬಂಗಿಯ ಸೇದೋದೇ ಚಂದ, ಬಂಗಿಯ ಸೇದೋದೇ ಚಂದ, ಇದ ನೀನೊಂದು ದಮ್ಮೆಳೆಯೋ ಸಿದ್ಧ.
ಯಪ್ಪ ಯಪ್ಪ ರೇ, ಯಪ್ಪರೇ, ಯಪ್ಪ, ಯಪ್ಪರೇ, ದೊಡ್ಡಪ್ಪರಿದ್ದಾರ?
ಏ ಹಂಗೆಲ್ಲ ಕರೆದ್ರೆ ಎದ್ದೇಳ್ತಾರ? ನಾ ಕರಿತೀನಿ ನೋಡೀಗ. ಅಪರೇ ಅಪರೇ, ದೊಡ್ಡಪ್ಪರಿದಾರೇನ್ರಿ?
ಓಂ ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಾಕಾರ. ಓಂ ವೇದಾಂತಕ್ಕೆ ಝೇಂಕಾರ, ಆಧ್ಯಾತ್ಮಾದಿ ಮಧುಸಾರ.
ಓಹೋ ಮರಿಯಪ್ಪ
ಯಪ್ಪ, ದೊಡ್ಡಪ್ಪರಿದ್ದಾರ? ದೊಡ್ಡಪ್ಪರು.
ಇದ್ದಾರೆ ಇದ್ದಾರೆ. ಅವರು ಈಗ ಲಿಂಗ ಪೂಜೆಯನ್ನು ಮಾಡ್ತಾ ಇದ್ದಾರೆ. ವೇದ ವೇದಾಂತ ಶ್ರೀ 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 ಗುಳುಂಬಟ ಗುರುಸ್ವಾಮಿ ಪಾದಕ್ಕೆ ಬಹುಪರಾಕ್ ಬಹುಪರಾಕ್ ಬಹುಪರಾಕ್. ಗುರುವೇ
ಕೂಗಿಕೊಳ್ಳಲು ಕಾರಣವೇನು?
ಗುರುವೇ ಗುರುವೇ, ಆ ದಿನ ಮಕ್ಕಳ ಫಲಕ್ಕೆಡೆಯಿಂದ ನಮ್ಮ ಮಠಕ್ಕೆ ಬಂದಿದ್ದಾರೆ
ಹಾ ಹಾ ಹಾ
ಗುರುಗಳೇ.
ಹಾ ಶಿಷ್ಯ,
ಆ ದಿನ ಆ ದಿನ ರಸ್ತೆಯಲ್ಲಿ ಸಿಕ್ಕಿದ ದಂಪತಿಗಳು ಮಕ್ಕಳ ಫಲಕ್ಷಣೆಗಾಗಿ ನಮ್ಮ ಮಠಕ್ಕೆ ಆಗಮಿಸಿದ್ದಾರೆ.
ಹಾ ಹೌದೇ?
ನಾವು ಅಪ್ಪಣೆಯಾದರೆ
ಅಪ್ಪಣೆ. ಆದಿತ್ಯ ಅಸ್ತೆ ಗುರು ಪುಷ್ಯ ಯೋಗ ಅಮೃತ ಸಿದ್ಧಿ ಯೋಗ ಓಂ ಮಾಲಶ್ರೀ ಶಿಲ್ಪಿತ ಡಿಸ್ಕೋ ಶಾಂತ್ಯಾಯ ನಮಃ. ಶಿಷ್ಯ,
ಗುರುವೇ
ಒಂದು ವೇಳೆ ತುಂಬಾ ಚೆನ್ನಾಗಿದೆ, ಅವ್ರ ಕೆಲಸ ಪಾಸ್ ಆದ್ರೂ ಆಗ್ಬೋದು. ಲಿಂಗ ಪೂಜೆಗೆ ಒಳಕ್ಕೆ ಬಿಡು.
ಆಗಬಾರ್ದು ಗುರುಗಳೇ.
ಸ್ವಾಮಿಗಳೇ, ನಿಮ್ ದೊಡ್ಡ ಸ್ವಾಮಿಗಳೇನ್ ಲಿಂಗಪಂಗ ಅಂತ ಇದ್ದಾರಲ್ಲ?
ಲಿಂಗ ಪೂಜೆ ವಿಷಯ ನಿನಗೆ ಗೊತ್ತಿಲ್ಲ ಕಣೋ.
ಓಹೋ,
ಅವ್ರ ಹತ್ರ ಇದೆ, ನನಗೆ ಗೊತ್ತಿಲ್ಲ ಅಂದ್ಮೇಲೆ ನಿನ್ಗೆ ಹೆಂಗೋ ಗೊತ್ತಾಗುತ್ತೆ. ಗುರುಗಳು ಲಿಂಗ ಪೂಜೆಗೆ ಸಮಯ ಆಯ್ತಾರೆ ಅಂತವ್ರೆ. ಹೋಗಿ ಹೋಗಿ.
ಅಪ್ಪರೇ, ಲಿಂಗ ಪೂಜೆ ಸಮಯಕ್ಕೆ ಬಂದಿದೀವಿ ಅಂದ್ಮೇಲೆ ನಮ್ ಕೆಲ್ಸ ಪಾಸ್ ಆಯ್ತದೆ ಅಲ್ವೇನ್ರಿ?
ಓಹೋ, ನಿಮ್ ಕೆಲ್ಸನೂ ಪಾಸ್ ಆಯ್ತದ, ನಮ್ ಕುಡ್ಗೋಳ್ ಕೆಲ್ಸನೂ ಪಾಸ್ ಆಯ್ತದೆ. ದಯಮಾಡಿ.
ಏನ್ ಸ್ವಾಮಿಗಳೇ, ನಿಮ್ ದೊಡ್ಡ ಸ್ವಾಮಿಗಳು ಒಳ್ಳೆ ಮೊಲ್ಲಾಗ್ರು ಬಂದವ್ರಂಗ ಆಡ್ತಾ ಇದ್ದಾರಲ್ಲ.
ಏ ಅಲ್ಪ, ನಿನಗ್ ಬುದ್ಧಿ ಆಯ್ತೇನೋ? ಏ ಅಲ್ಪ, ನಿನಗ್ ಬುದ್ಧಿ ಆಯ್ತೇನೋ? ನೀನ್ ಯಾಕೋ ಒಳಕ್ ಹೋಗಿದೆ?
ಇಲ್ಲ ಇಲ್ಲ ಚಿಕ್ಕ ಸ್ವಾಮಿಗಳೇ, ನೀವೇ ತಾನೇ ಒಳಕ್ ಹೋಗಿ ಅಂತ ಹೇಳಿದ್ದು.
ಮಂತ್ರ ಹಾಕೋದು ಹೆಂಗಸ್ರಿಗೆ ಮಾತ್ರ, ಗಂಡಸ್ರಿಗೆ ಏನಾರ ಮಂತ್ರ ಹಾಕಿದ್ರೆ ಆ ಮಂತ್ರ ಪೋಲಾಗೋಯ್ತದೆ.
ಸರಿ ಸರಿ ಸ್ವಾಮಿ. ಹ್ಮ್ ಮೊದ್ಲೇ ಹೇಳ್ಬಾರ್ದಾ ನೀವು? ಇದೆಲ್ಲೋ ಹತ್ತು ರೂಪಾಯಿ ಹಾಕಿದೆ. ಹಾ ತಗೊಳಮ್ಮ ಹತ್ತು ರೂಪಾಯಿನ. ಸ್ವಾಮಿಗಳು ಮುಂದೆ ದಕ್ಷಿಣೆ ಇಟ್ಟು ನಮಸ್ಕಾರ ಮಾಡಿ ಕುಂತ್ಕ. ಅವ್ರು ಹೆಂಗ್ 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 ಹಾಕ್ತಾರೆ ಹಂಗಂಗಂಗಂಗಂಗಂಗಿ ಹಾಕಿಸ್ಕೋ.
ಏನ
ಮಂತ್ರ ಮಂತ್ರನ ಮಂತ್ರನ ಕಣಮಿ.
ಹಿರಿಯ, ಯಾಕೋ ಈ ವಾತಾವರಣ ಎಲ್ಲ ನೋಡ್ತಾ ಇದ್ರೆ ಸಾನೆ ಭಯವಾಯ್ತೈತೆ. ಇವಯ್ಯ ನೋಡಿದ್ರೆ ಆಗ್ಲಿಂದ ತಿನ್ಕೊಳ್ಳೋರಂಗೆ ನನ್ನೇ ನೋಡ್ತಾವ್ನೆ, ಅವ್ನ್ ನೋಡಿದ್ರೆ ಪಿಡಿಸ್ಬಂದವನ್ ಆಡ್ದಂಗ ಆಡ್ತಾವ್ನೆ.
ಹ್ಮ್
ನನಗ್ ಯಾಕೋ ಭಯ ಆಯ್ತೈತೆ.
ನೀನು
ಬಾ, ಆಕ ಆಕದ್ ಹಾಕ್ತಾರೆ, ಇಬ್ರಿಗೂ ಸೇರ್ಸೆ ಹಾಕ್ಲಿ ಬಾ ಮಂತ್ರನ.
ಹಂಗಲ್ಲ ಕಣಮ್ಮ, ಹಂಗೆ ಗಂಡಸ್ರು ಬರ್ಬಾರ್ದು. ಅವ್ರೇನಾರ ಬಂದ್ರೆ ಆ ಲಿಂಗ ಪೂಜೆ ಮಾಡಕ್ ಆಗಲ್ಲ.
ಅಯ್ಯೋ ಹೋಗೇ ಮರೈತೆ, ಇಷ್ಟ್ ದಿವ್ಸ ಮಾಡಿದ ಪ್ರಯತ್ನ ಎಲ್ಲ ಹೊಳೆಯಲ್ಲಿ ಹೋಮ ಮಾಡ್ದಂಗ್ ಮಾಡ್ಬೇಡ, ಹೋಗು. ಒಟ್ನಲ್ಲಿ ನಮ್ಗೊಂದ್ ಗಂಡ್ ಮಗು ಉಟ್ಬಿಟ್ರೆ ಸಾಕು.
ಹಾ, ಯಾವಾಗ ನೋಡಿದ್ರು ನನಗೆ ಬೈ.
ಹೋಗು ಹೋಗು
ಮಾಡೋ ಕೆಲ್ಸ ನೆಟ್ಟಗ್ ಮಾಡಿದಿದ್ರೆ ಇನ್ನೊಬ್ರ ಹತ್ರ ಕೇಳೋ ಪರಿಸ್ಥಿತಿ ಬತ್ತಿತ್ತ ಇವತ್ತು ನಮ್ಗೆ?
ಹೋಗವ, ಆಯ್ತು ಹೋಗವ.
ಇಲ್ಲೇ ಇರ್ತೀಯ ತಾನೆ?
ಹಾ ಇಲ್ಲೇ ಇರ್ತೀನಿ ಕಣ.
ಎತ್ತಗೂ ಹೋಗ್ಬೇಡ.
ಸರಿ ಸರಿ.
ಅಪ್ಪರೇ, ಅಡ್ಬಿದ್ದೆ.
ಇವಳ್ಯಾರ ಮಗಳು ಹಿಂಗೌಳಲ್ಲೋ, ಇವಳ್ಯಾರ ಮಗಳು ಹಿಂಗೌಳಲ್ಲೋ. mysorechaitra ಮಾಳಿಯ ಪಾತ್ರ, mysorechaitra ಮಾಳಿಯ ಪಾತ್ರ ಸೊಗಸಾಗೆ ಕಾಣ್ತವಳು.
ಒಳ್ಳೆ
ಇವಳ್ಯಾರ ಮಗಳು ಹಿಂಗೌಳಲ್ಲೋ, ಇವಳ್ಯಾರ ಮಗಳು ಹಿಂಗೌಳಲ್ಲೋ.
ಆಹಾ, ಏನು ರೂಪ ರಾಶಿಯೋ, ರಂಬೆಯೋ, ಮೇನಕೆಯೋ, ಈ ಊರ ಸುರ ಸುಂದರಿಯೋ.
ಒಳ್ಳೆ ಒಂದ್ ಸ್ವಲ್ಪ
ಭಕ್ತೆ ಬಾ ಇಲ್ಲಿ ಕುಳಿತುಕೋ.
ಸ್ವಾಮಿಗಳೇ, ನಾವು ಸ್ವಲ್ಪ
ಬಾ ಭಕ್ತೆ ಕುಳಿತುಕೋ.
ಮರಿಯಪ್ಪ ಮರಿಯಪ್ಪ, ಇಲ್ಲಿ ಬಂದು ಕೂತ್ಕೋ.
ಹೇಳಿ ಸ್ವಾಮಿಗಳೇ. ಸರಿ
ನಿನ್ ಚಿಕ್ಕ ಸ್ವಾಮಿಗಳು ಸೇವೆ ಮಾಡ್ಲಿ, ನೀನ್ ಹೆಂಡ್ರು ನಮ್ ದೊಡ್ಡ ಸ್ವಾಮಿಗಳು ಸೇವೆ ಮಾಡ್ಲಿ.
ಸರಿ ಸ್ವಾಮಿಗಳೇ.
ಪಾಪ
ಭಕ್ತಳೆ, ಯಾಕಷ್ಟೊಂದು ದೂರ ಕುಳಿತಿರುಕುವೆ? ಹತ್ತಿರ ಬಾ, ಇನ್ನೂ ಹತ್ತಿರ ಬಾ. ಅಯ್ಯೋ, ಇನ್ನೂ ಸ್ವಲ್ಪ ಹತ್ತಿರ ಬಾ.
ಏನ್ ಸ್ವಾಮಿಗಳೇ?
ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಒಲವಿನ ಚಿಲುಮೆಯ ತಾರೆ.
ನೀವು ಆತರ ನಮ್ಮನ್ನೆಲ್ಲ ಮುಟ್ಟಿಸ್ಕೋಬಾರ್ದು.
ಯಾಕೆ?
ನಾವು ಕೀಳ್ ಜಾತಿ ಜನ, ನೀವ್ ಹಂಗೆಲ್ಲ ಮುಟ್ಟಿಸ್ಕೋಬಾರ್ದು ನಮ್ಮನ್ನ.
ಛೇ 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 ಛೇ, ಥೂ ತು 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 ತು. ಭಕ್ತೆ, ಜಾತಿ ಜಾತಿ ವಿಜಾತಿ ಎನ್ನಬೇಡ. ದೇವನುಲಿದಾತನೇ ಜಾತಿ ಎಂದು ಸರ್ವಜ್ಞನು ಹೇಳಿದ್ದಾನೆ.
ಸ್ವಾಮಿಗಳೇ, ತಲೆ ನೋವು ಸ್ವಾಮಿ.
ಅಂದ ಮೇಲೆ ನಮ್ಮಲ್ಲಿ ಜಾತಿ ಆತಗೆ ಅಪಸ್ವರವಿಲ್ಲ ಭಕ್ತೆ.
ಅಪ್ಪರೇ, ಅಂದ್ರೆ ನೀವು ಜಾತಿ ಗೀತಿ ಏನು ನೋಡೋದಿಲ್ಲ ಅನ್ನಿ.
ಖಂಡಿತ ನೋಡುವುದಿಲ್ಲ.
ಓಹೋ, ನೀವು ಒಂಥರ ನಿತ್ಯಾನಂದ ಸ್ವಾಮೀಜಿಗಳಿದ್ದಂಗೆ ಅನ್ನಿ.
ಅವರು ನಮ್ ಶಿಷ್ಯ ಅಂದ್ರೆ.
ಹಂಗಾದ್ರೆ ಅಪ್ಪರೇ, ನಮ್ಮ ಮನೇಲಿ ಊಟನೂ ಮಾಡ್ತೀರೇನ್ರಿ?
ಓ ಖಂಡಿತ. ನೀನು ಪ್ರೀತಿಯಿಂದ ಪ್ರೇಮದೂಟವನ್ನು ಬಡಿಸುತ್ತೇನೆ ಎಂದರೆ ಮಾಡುವುದು ಖಂಡಿತ ಮಾಡಬಲ್ಲೆ.
ಅಪ್ಪರೇ, ನಿಮ್ಮನ್ನ ಎಂದು ಮನೆ ಕರ್ಕೊಂಡೋಗಿ ಊಟ ಬಡಿಸ್ತೀನೋ ಅಂತ ನನ್ ಜೀವ ಚಡ್ಪಡಿಸ್ತೈತೆ ಅಪ್ಪರೇ.
ಸ್ವಾಮಿಗಳೇ,
ಹೌದಾ?
ಆ
ಅಯ್ಯೋ ನಿಜ ಭಕ್ತೆ, ನಿಜ.
ಅಯ್ಯಯ್ಯೋ ಅಯ್ಯಯ್ಯೋ
ನಿಮ್ಮಂಥವರ ಮನೆಗೆ ಬರುವುದು, ನಿಮ್ಮಂಥವರ ಮನೆಗೆ ಬಂದು ಊಟ ಮಾಡುವುದು ಎಂದರೆ ನಮಗೂ ಒಂಥರ ಖುಷಿ ಆಗುತ್ತದೆ.
ಅಪ್ಪರೇ, ನಮ್ ಮನೆಗೆ ಎಂದು ಊಟಕ್ ಬರ್ತೀರಿ?
ಹ್ಮ್ ಅಯ್ಯೋ, ನೀ ಎಂದು ಬಾ ಅನ್ನುವೆ ಅಂದೇ ಬರುವೆವು.
ಆ ಆ
ಆದರೆ ಹಗಲೊತ್ತಿನಲ್ಲಿ ಮಾತ್ರ ಬರುವುದಿಲ್ಲ.
ಆ
ರಾತ್ರಿ ಊಟಕ್ಕೆ ಕರೆದರೆ ನಾವು ಖಂಡಿತ ತಪ್ಪಿಸುವುದಿಲ್ಲ.
ಅಪ್ಪರೇ, ಮುಂದಿನ ವಾರ ನಮ್ಮೂರ್ನಲ್ಲಿ ಕಡ್ಬಿನ ಕಾಳಗ ಅಂತ ಹಬ್ಬ ಐತೆ.
ಹ್ಮ್
ಸ್ವಾಮಿ,
ಇನ್ನೂ ಒಂದು ವಾರ ಆಯ್ತಾ?
ಆ ಆ ಹಬ್ಬದ ದಿನ ನಮ್ಮ ಮನೆಗೆ ಊಟಕ್ ಬರ್ತೀರೇನ್ರಿ?
ಅಯ್ಯೋ ಖಂಡಿತ ಖಂಡಿತ ಬರುವೆವು.
ಅಯ್ಯಯ್ಯಪ್ಪ.
ಹೋಗ್ರಿ ಅಪ್ಪರೇ, ನೀವು ಬರೀ ಸುಳ್ಳೇ ಹೇಳ್ತೀರಾ.
ಛೇ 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 ಛೇ, ತೂ ತು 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 ತು, ಇಂಥ ದೊಡ್ಡ ಸ್ವಾಮಿಗಳು ಸುಳ್ಳು ಹೇಳುವುದುಂಟೆ? ಖಂಡಿತ ಇಲ್ಲ.
ಹಾಗಾದ್ರೆ ನನ್ ಮನೆಗೆ ಊಟಕ್ ಬರ್ತೀನಿ ಅಂತ ನನ್ ಕೈ ಮೇಲೆ ಕೈ ಮಡಗಿ ಮಾತೆ ಕೊಡಿ.
ಹ್ಮ್ ಹೌದೇ? ಹಾಗಾದ್ರೆ ತಗೋ, ನನ್ನ ಕೈ ಮೇ ನಿನ್ನ ಕೈ ಮೇಲೆ ನನ್ನ ಕೈ ಇಟ್ಟು ಪ್ರಮಾಣ ಮಾಡುತ್ತೇನೆ. ಖಂಡಿತ ನಿಮ್ಮ ಮನೆಗೆ ಊಟಕ್ಕೆ ಬರುತ್ತೇನೆ. ಮಾಳು,
ಮರಿಯಾ,
ಹಾ
ಆಹಾ, ನಿನಗೆ ನನ್ನ ಮೇಲೆ ಅದೆಷ್ಟೊಂದು ಪ್ರೀತಿ
ತುಂಬಾ ಸೆಕೆ ಆಗ್ತೈತ. ಕೆರೆ ತಡಿಕ್ ಹೋಗಿ ಒಂದ್ ರೌಂಡ್ ಹಾಕ ಬರೋನ್ ಬಾಪ.
ಸರಿ ಸ್ವಾಮಿ.
ಅಭಿಮಾನ. ಆಹಾ.